ಆಲೂ ಸಾಗು ಮಾಡಲು ಮೊದಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ ಎಲ್ಲವೂ ಕಂದು ಬಣ್ಣ ಬಂದ ನಂತರ ಆನಿಯನ್ ಹಾಕಿಬಿಟ್ಟು ಅದು ಬೇಗ ಬೇಯಬೇಕಂದ್ರೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಕಲಿಸ್ಬಿಟ್ಟು ಸಣ್ಣ ಉರಿ ಇಟ್ಟು ಮುಚ್ಚಿಟ್ಟರೆ ಬೇಗ ಬೇಯುತ್ತೆ. ಇದೇ ಥರ ಎರಡೆರಡು ನಿಮಿಷಕ್ಕೂ ಮಾಡ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಹಸೆ ಬಟಾಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹಸೆ ಖಾರ ಬಳಸ್ತಾ ಇದ್ದೀನಿ, ಒಣ ಖಾರ ಆದರೂ ಬಳಸ್ಕೋಬೋದು. ಹಸೆ ಖಾರಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂಚೂರು ಉಪ್ಪನ್ನು ಮಿಕ್ಸಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹದಿನೈದು ದಿನ ಆದರೂ ಏನೂ ಆಗಲ್ಲ. ಈ ಥರಕ್ಕೆ ಈಸಿಯಾಗಿ ಬಳಸ್ಕೊತೀನಿ. ಇದಕ್ಕೆ ಸ್ವಲ್ಪ ಬುಗ್ಗಿ ಹಿಟ್ಟು ಒಂದು ಎರಡು ಸ್ಪೂನ್ ಬಳಸ್ಕೊಂಡಿದ್ದೀನಿ. ಮತ್ತು ಆಲೂಗೆಡ್ಡೆನ ಫ್ರೈ ಮಾಡಿ ಬೇಯಿಸ್ಕೊಂಡು ಇದನ್ನು ಎಲ್ಲದನ್ನು ಸ್ಮ್ಯಾಶ್ ಮಾಡಿ ರೆಡಿ ಇಟ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣಿನ ಹುಳಿ, ಉಪ್ಪು ಇದಕ್ಕೆ ಎಲ್ಲ ಸರಿ ಹೋಗುವಷ್ಟು, ಅಂದರೆ ಮಿಕ್ಸ್ ಆಗೋಕ್ಕೆ ನಮಗೆ ರಸ ಎಷ್ಟು ಬೇಕು ಅಷ್ಟನ್ನು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಕುದಿ ಬರಲು ಬಿಡಬೇಕು. ಇದಕ್ಕೆ ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೋಬೋದು. ಇದನ್ನು ನಾವು ನೀರಿನ ದೋಸೆಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. Ready to eat.